ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಶುರುವಾತಲ್ಲಿ ಸಿಕ್ಕಾಪಟ್ಟೆ ಪ್ರೀತಿ ತೋರಿಸ್ತಾರೆ, ನೀವೇ ಪ್ರಪಂಚ ಅಂತ ಹೇಳಿ ನಿಮ್ಮನ್ನ ನಂಬಿಸ್ತಾರೆ. ಹೋಗ್ತಾ ಹೋಗ್ತಾ ಏನಾಗತ್ತೆ ಗೊತ್ತಾ, ನಿಮ್ ಬಗ್ಗೆ ಚೂರು ತಲೆ ಕೆಡಿಸ್ಕೊಳ್ಳಲ್ಲ. ನೀವು ಊಟ ಮಾಡಿದ್ರ, ತಿಂಡಿ ತಿಂದ್ರ, ಏನ್ ಏನ್ ಮಾಡ್ತಿದ್ರ ಅಂತ ನಿಮ್ಮನ್ನ ಮಾತಾಡ್ಸಲ್ಲ. ಅವ್ರಾಯ್ತು, ಅವ್ರ ಪಾಡಾಯ್ತು, ಅವ್ರ ಫೋನ್ ಆಯ್ತು, ಅಂಡ್ ಅವರೊಟ್ಟಿಗೆ ಇರ್ತಕ್ಕಂಥ ಫ್ರೆಂಡ್ ಸರ್ಕಲ್ ಆಯ್ತು, ಅವರೊಟ್ಟಿಗೆ ಕಾಲ ಕಳೀತಿರ್ತಾರೆ. ನಿಮ್ ಬಗ್ಗೆ ತಲೆ ಕೆಡಿಸ್ಕೊಳ್ತಾರಲ್ಲ ಒಂಚೂರು. ನಿಮ್ಗೂ ಹೇಳಿ ಪಂಚಾಯತಿ ಮಾಡಿಸಿ ಎಲ್ಲಾ ರೀತಿಯಿಂದಾನು ಕೂಡ ಮಾತಾಡಿ, ಕೂತ್ ಮಾತಾಡಿ ಎಲ್ಲಾನು ಮಾಡಿರ್ತೀರಾ. ಬಟ್ ಸ್ಟಿಲ್ ನಿಮಗೆ ಏನು ಕೂಡ ರಿಪ್ಲೈ ಸಿಗ್ತಿರಲ್ಲ. ನೀವ್ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿರಲ್ಲ. ಏನ್ ಮಾಡಕ್ಕಾಗತ್ತೆ ಹಿಂಗಿದ್ದಾಗ? ಇಲ್ಲಿ ನಿಮ್ಗೆ ನಾಲ್ಕು ಟಿಪ್ಸ್ ನ ಶೇರ್ ಮಾಡ್ತೀನಿ, ಏನ್ ಮಾಡಬಹುದು ನೀವು ಅಂತೇಳಿ. ಓಕೆ, ಸೊ ಒಂದೊಂದೇ ನೋಡೋಕ್ಕಿಂತ ಮುಂಚೆ ಟಿಪ್ಸ್ ನ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನ ಹತ್ತತ್ರ ಮುನ್ನೂ ಏಳ್ನೂರ ಐವತ್ತು ಜನ ಸಬ್ಸ್ಕ್ರೈಬ್ ಆದ್ರೆ ಮೂವತ್ ಸಾವಿರ ಕಂಪ್ಲೀಟ್ ಆಗತ್ತೆ. ಸೊ ಆದಷ್ಟು ಬೇಗ ಮಾಡಿ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸ್ಕಿಪ್ ಮಾಡಿಬಿಡಿ ದಯವಿಟ್ಟು. ನಿಮ್ಗೊಂದು ರಿಯಾಲಿಟಿ ಒಳಗಡೆ ಆನ್ಸರ್ ಸಿಗುತ್ತೆ ಅಂಡ್ ಏನ್ ಮಾಡ್ಬೇಕು ಈ ತರದ ವ್ಯಕ್ತಿಗಳು ಲೈಫ್ ಅಲ್ಲಿ ಸಿಕ್ಕಾಗ ಅಂತೇಳಿ. ಓಕೆ, ಫಸ್ಟ್ ಒಂದೇನಂದ್ರೆ ಮೌನವಾಗಿರೋಕ್ ಶುರು ಮಾಡಿ. ನೋಡಿ, ಮೌನಕ್ಕೆ ಸಾವಿರ ಅರ್ಥ ಕೊಡುತ್ತಂತೆ. ಈಗ ನೀವು ಮಾತಾಡಿ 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 ಕೆಟ್ಟವರಾಗಕ್ಕಿಂತ ಮುಂಚೆ ಅಥವಾ ಕೆಟ್ಟವರಾಗೋ ಬದಲು ಏನ್ ಮಾಡಕ್ಕಾಗತ್ತೆ? ಈಗ ಮದ್ವೆ ಆಗ್ಬಿಟ್ಟಿರ್ತೀರಾ, ಕರೆಕ್ಟ್? ನೀವ್ ಎಷ್ಟೋ ದೂರ ತಳ್ಕೊಂಡ್ ಬಂದ್ಬಿಟ್ಟಿರ್ತೀರ, ಲೈಕ್ ಮದ್ವೆ ಆಗಿ ಮಕ್ಕಳಾಗಿರುತ್ತೆ, ಪ್ರೀತಿ ಸಂಗೀತವಾಗಿ ಅಂದ್ಮೇಲೆ ಅಲ್ಲಿ ಏನ್ ಮಾಡ್ಬೋದು ನೀವು? ಅಲ್ಲಿ ಏನ್ ಮಾಡ್ಬೋದು ಅಂದ್ರೆ ಮೌನವಾಗಿರಕ್ ಶುರು ಮಾಡಿ, ಮಾತು ಕಡಿಮೆ ಮಾಡಿ. ಯಾವಾಗ ನೀಡಿದೆ ಯಾವಾಗ ಮಾತ್ರ ಮಾತಾಡಿ. ಅತಿಯಾಗಿ ಮಾತಾಡ್ತಿರೋದಕ್ಕೆ ನಿಮ್ಮನ್ನ ಕೇವಲವಾಗಿ ನೋಡಿದ್ರು ಅಂಡ್ ಆ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ, ರೆಸ್ಪಾನ್ಸ್ ಬರಲ್ಲ, ನೀವೇನು ಮಾತಾಡ್ತೀರಿ, ಅದಕ್ಕೆ ತುಟಿ ಪಿಟಿ ಕಂದಿರ ಒಂದು ಮಾತಾಡ್ತಿಲ್ಲ ಅಂದಾಗ ನೀವು ಮಾತಾಡ್ತೀರಿ. ನಿಮ್ಗೊಂದ್ ಮರ್ಯಾದೆ ಇದೆ ತಾನೆ, ಆ ಮಾತಿಗೆ ಒಂದು ಮರ್ಯಾದೆ ಸಿಗ್ತಾ ಇಲ್ಲ ಅಂದ್ಮೇಲೆ ಮಾತಾಡೋದನ್ನ ಕಡಿಮೆ ಮಾಡಿ. ಮೊದಲು ಆ ಮಾತು ಕಡಿಮೆ ಆಗ್ತಿದ್ದಂಗೆನೆ ಅವ್ರಿಗೆ ಅರ್ಥ ಮಾಡ್ಕೊಂಡ್ರೆ ಓಕೆ, ಮಾಡ್ಕೊಳ್ಳಿಲ್ವಾ ಇನ್ನೂ ಮೌನವಾಗಿರೋಕ್ ಶುರು ಮಾಡಿ, ರೈಟ್? ನೀವಲ್ಲಿ ಆರ್ಗ್ಯೂ ಮಾಡಕ್ ಹೋಗ್ಬೇಡಿ. ಎಲ್ಲಾ ರೀತಿ ಪಂಚಾಯತಿಗಳು ಮುಗಿದು ಹೋಗಿದೆ, ಮಾತುಕತೆ ಎಲ್ಲ ಮುಗಿದೋಗಿದೆ ಅಂದ್ಮೇಲೆ ಅಲ್ಲಿ ನೀವು ಸೈಲೆಂಟ್ ಆಗೋದು ಒಳ್ಳೇದು, ಮೌನವಾಗಿರೋದು ಒಳ್ಳೇದು. ಆ ಮೌನ ಸಾವಿರ ಉತ್ತರ ಕೊಡುತ್ತೆ ಅರ್ಥ ಮಾಡ್ಕೊಂಡವ್ರಿಗೆ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಾಟಕೀಯ ರೀತಿ ಇರೋಕ್ ಶುರು ಮಾಡಿ, ಆತರ ಬದುಕೋಕ್ ಶುರು ಮಾಡಿ. ಜೊತೆಗಿರೋ ವ್ಯಕ್ತಿ ಯಾವಾಗ ನಿಜವಾಗ್ಲೂ ಪ್ರೀತಿನ ಇಷ್ಟಪಡಕ್ ಹೋಗಲ್ಲ ಅಂಡ್ ತಾನಾಯ್ತು, ತನ್ ಕೆಲ್ಸ ಆಯ್ತು, ತನ್ ಪ್ರಪಂಚ ಆಯ್ತು, ಅಂಡ್ ನಿಮ್ಗೆ ಚುಚ್ಚಿ ಚುಚ್ಚಿ ನೋವು ಮಾಡೋದು, ಮಾತಾಡೋದು, ಇನ್ಯಾರ್ದೋ ಪ್ರಾಬ್ಲಮ್ ತಂದು ನಿಮ್ಮೇಲೆ ಹಾಕೋದು, ಒಟ್ರಾಯಿಸಿರೋದು, ಹಿಂಗ್ ಮಾಡ್ತಿದ್ದಾಗ ನೀವೇನ್ ಮಾಡ್ಬೇಕು? ನಾಟಕ ಮಾಡಿ. ಹಂಗಿರ್ಬೇಕು. ಈಗ ನಿಷ್ಠಾವಂತ ಇದ್ದವರಿಗೆ ನಿಷ್ಠಾವಂತವಾಗಿರೋಣ. ಯಾರು ನಾಟಕ ಮಾಡ್ತಾರಲ್ಲ, ಅರ್ಥ ಮಾಡ್ಕೊಳ್ತೀರಾ, ಅವ್ರಿಗೆ ಹಂಗೆ ಇರ್ಬೇಕು. ಮುಳ್ಳನ್ನ ಮುಳ್ಳಿಂದ ತೆಗಿಬೇಕು ಅಂತ ಒಂದ್ ಮಾತು ಹೇಳ್ತಾರೆ. ಹಂಗಂತೇಳಿ ಅವರೊಟ್ಟಿಗೆ ರೋಡಿಗೆ ಹೋಗಿ ಜಗಳ ಮಾಡಿ ಅಂತ ನಾನು ಹೇಳ್ತಿಲ್ಲ ಎಲ್ಲೂ ಕೂಡ, ರೈಟ್? ನೀವು ನಾಟಕ ನಾಟಕ ಮಾಡಿ, ಏನ್ ನಾಟಕ ಮಾಡ್ಬೇಕು? ಅವ್ರು ಚೆನ್ನಾಗಿ ಚೆನ್ನಾಗಿ ಮಾತಾಡ್ತಾರೆ, ನೀವು ಚೆನ್ನಾಗಿ ಮಾತಾಡಿ. ನಿಮಗ್ ಮನಸ್ಸಲ್ಲಿ ಇಷ್ಟ ಇಲ್ಲ ಅಂದ್ರೂ ಕೂಡ ಆಕ್ಟ್ ಮಾಡಿ ಚೆನ್ನಾಗಿ ಮಾತಾಡಕ್ಕೆ. ಅದ್ ಬಿಟ್ಕೊಂಡು ನೀವು ಅಲ್ಲಿ ನಾನು ಇರೋದೇ ಹಾಗೆ, ನಾನು ಟ್ರೂ ಆಗಿರ್ತೀನಿ ಅಂದ್ರೆ ನಿಮ್ಮನ್ನ ಟ್ರೂ ಆಗಿರೋಕ್ ಬಿಡಲ್ಲ, ಅಂಡ್ ನಿಮ್ಗೆ ಕಣ್ಣೀರ್ ತಪ್ಪಿದ್ದಲ್ಲ. ಆಕ್ಚುಲಿ ಕೆಲವರು ನಾಟಕ ಮಾಡಕ್ ಒಪ್ಕೊಳ್ಳಲ್ಲ, ಬಟ್ ಮಾಡ್ಬೇಕು. ಯಾಕೆ? ಬದುಕ್ಬೇಕಲ್ಲ, ನಾಟಕ ಮಾಡ್ಬೇಕು. ಕೆಲವೊಂದ್ಸಲ ಬದುಕ್ಲಿಕ್ಕೋಸ್ಕರ ನಾಟಕ ಮಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ನಮ್ಗೆ ಬದುಕೋಕ್ ಬಿಡಲ್ಲ ಜನ, ರೈಟ್? ಅಂಡ್ ಇನ್ನೊಬ್ರು ಖುಷಿಗೋಸ್ಕರ ಬದುಕ್ತೀನಿ, ಅವ್ರ ಕಣ್ಣೀರ್ಗೋಸ್ಕರ, ಹ್ಮ್ ಹ್ಮ್ ನಾವ್ ಫಸ್ಟ್ ನಮ್ ಖುಷಿಗೋಸ್ಕರ ಬದುಕ್ಬೇಕು. ಅಂಡ್ ಆ ಖುಷಿನ ರಿಯಲೈಸೇಷನ್ ಮಾಡ್ಕೊಂಡು ಅರ್ಥ ಮಾಡ್ಕೊಂಡ್ರೆ ಓಕೆ, ಮಾಡ್ಕೊಳ್ಳಿಲ್ವಾ ನಾಟಕ ಮಾಡಿ. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ ಬುದ್ಧಿವಂತರಾಗಿ ವಿಚಾರ ಮಾಡ್ಬೇಕಾಗತ್ತೆ. ಇಂಥ ವ್ಯಕ್ತಿಗಳಲ್ಲಿ ಏನು ಬುದ್ಧಿವಂತರು, ಹೆಂಗ್ ಬಿಹೇವ್ ಮಾಡ್ಬೇಕು, ಯಾವ ಮಾತನ್ನ ಆಡಬೇಕು, ರೈಟ್? ಯಾ ಏನ್ ಹೊಗಳಿದ್ರೆ ಇವ್ರು ಖುಷಿ ಪಡ್ತಾರೆ, ಏನ್ ತೆಗಳಿದ್ರೆ ಅರ್ಥ ಮಾಡ್ಕೊಳ್ತಾರೆ, ಯಾವ ಸಿಚುವೇಶನ್ ಮಾತಾಡ್ಬೇಕು. ಅಂಡ್ ನಿಮ್ಮ ಬುದ್ಧಿವಂತಿಕೆ ನಿಮ್ಮ ಸ್ಕಿಲ್ ಮೇಲೆ, ನಿಮ್ಮ ಆರೋಗ್ಯದ ಮೇಲೆ, ನಿಮ್ಮ ಬ್ಯೂಟಿ ಮೇಲೆ, ನಿಮ್ಮ ದುಡಿಮೆ ಮೇಲೆ, ರೈಟ್, ನಿಮ್ಮ ಖುಷಿ ಮೇಲೆ, ನೀವು ಇದ್ರ ಮೇಲೆ ನಿಮ್ ಸ್ಕಿಲ್ ನ ಯೂಸ್ ಮಾಡ್ತಾ ನೀವು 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 ಬುದ್ಧಿವಂತರಾಗ್ತಾ ಹೋಗ್ಬೇಕು. ಇದನ್ನ ಎಲ್ಲಾನು ಕೂಡ ಡೆವಲಪ್ ಮಾಡ್ಬೇಕು. ಬುದ್ಧಿವಂತ ಮನುಷ್ಯನಿಗೆ ಮಾತ್ರ ಈ ಭೂಮಿ ಮೇಲೆ ಇವತ್ತು, ಯಾಕಂದ್ರೆ ಸಕ್ಸಸ್ಫುಲ್ ಆದಂತವರೇ ಬುದ್ಧಿವಂತರು, ಬುದ್ಧಿವಂತರಿಗೆ ಇವತ್ತು ಮರ್ಯಾದೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ನೀವು ಬುದ್ಧಿವಂತರಾಗ್ಬೇಕು. ನೀವು ತಗೊಳ್ಬೇಕಾ ಮರ್ಯಾದೆನ, ಬುದ್ಧಿವಂತಿಕೆಯಿಂದ ತಗೊಳ್ಬೇಕು. ಅದನ್ನ ಕಲೀರಿ, ಬ್ಲೇಮ್ ಮಾಡೋದು ಅಲ್ಲ. ಆಕ್ಚುಲಿ ನಿಮ್ಮ ಸಿಚುವೇಶನ್ ನೋಡ್ಕೊಳ್ಳಿ, ಹೆಂಗಿದೆ, ಏನ್ ಮಾಡ ಮಾಡಕ್ಕಾಗ ವಿಚಾರ ಕುತ್ಕೊಂಡು ವಿಚಾರ ಮಾಡಿ. ಹತ್ತು ಕರೆದು ಒಂಟಿ ಒಂಟಿಯಾಗಿ ಕೂತ್ಕೊಳ್ತೀನಿ, ಎಲ್ಲೋ ಒಂದ್ ಕಡೆ ಅಳ್ತೀನಿ, ಇನ್ನೊಬ್ರ ಮುಂದೆ ಪ್ರಾಬ್ಲಮ್ ಶೇರ್ ಮಾಡ್ತೀನಿ, ನಥಿಂಗ್. ಸಮಾಧಾನ ಸಿಕ್ಕತ್ತೆ, ಐಡಿಯಾನು ಸಿಕ್ಕಬಹುದು, ಆದ್ರೆ ಇಂಪ್ಲಿಮೆಂಟ್ ನೀವೇ ಮಾಡ್ಕೊಬೇಕಾಗತ್ತೆ. ಏನಂತೀರಾ? ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಮರೆತ್ ಬಿಡಿ ಎಲ್ಲವನು. ಏನ್ ಮರೆತು ಬಿಡ್ಬೇಕು? ಅವ್ರು ಕೆಟ್ಟದಾಗ ಮಾತಾಡಿದೇನು ಮರೆತ್ ಬಿಡಿ, ನೆಗೆಟಿವ್ ನ ಮರೆತು ಬಿಡಿ, ಅಂಡ್ ಎಕ್ಸ್ಪೆಕ್ಟೇಷನ್ ಮಾಡೋ ಮಾಡೋದನ್ನ ಮರೆತು ಬಿಡಿ. ಸತ್ಯ ಕಣ್ಮುಂದೆ ಕಾಣ್ತಿರ್ಬೇಕಾದ್ರೆ ಎಕ್ಸ್ಪೆಕ್ಟೇಷನ್ ನಿಮ್ಗೆ ಏನಕ್ಕೆ ಬೇಕು, ಮಾಡಕ್ ಹೋಗ್ಬೇಡಿ. ಅಂಡ್ ಏನಂತ ಹೇಳಿದ್ರೆ, ನನ್ನ ಲೈಫ್ ಹಾಗೆ ಇರ್ಬೇಕು, ಕನಸು ಕಾಣ್ಬೇಕು, ಇದು ನಿಜ, ಇಲ್ಲ ಅಂತಲ್ಲ, ಆದ್ರೆ ಅದನ್ನು ಮರ್ತು ಬಿಡಿ. ಹೇ ಹೇಗ್ ಬರುತ್ತೆ ಹಾಗೆ. ಇವತ್ತಿಗೆ ಕೈನಲ್ಲಿ ಇದೆಯಾ, ಈಗ ನಿಮ್ ಕೈನಲ್ಲಿ ಸಮಯ ಇದೆಯಾ, ಇದನ್ನ ಹೆಂಗ್ ಹೆಂಗ್ ಬಳಸ್ಕೊಬೇಕಂತ ಇದನ್ನ ಇದನ್ನ ಕಲೀರಿ. ಹಿಂದಿಂದೆಲ್ಲ ಮರ್ತಾಕಿ ನೀವು, ಬಿಟ್ಟಾಕಿ ನೀವು. ಅಂಡ್ ಅದನ್ನೇ ನೆನಪು ಮಾಡ್ಕೊಂಡ್ ಮಾಡ್ಕೊಂಡು ಕೊರಗೋದು ಬೇಡ. ಇವತ್ತಿಗೆ ಏನ್ ಸಿಕ್ಕಿದೆಯಲ್ಲ ಖುಷಿ ಕಾಣೆ. ಈ ನಾಲ್ಕು ಟಿಪ್ಸ್ ಇದೆಯಲ್ಲ, ನಿಮ್ಮನ್ನ ಯಾರು ಕೇರ್ ಮಾಡ್ತಿರಲ್ಲ. ನೀವೆಷ್ಟೇ ಮಾತಾಡಿದ್ರುವೆ, ಕೂತು ಮಾತಾಡಿದ್ರುವೆ, ಮೂರನೇ ವ್ಯಕ್ತಿಯಿಂದ ಹೇಳಿಸಿದ್ರುವೆ ಬದಲಾಗ್ತಿಲ್ಲ, ನಿಮ್ಮನ್ನ ಕೇರ್ ಮಾಡ್ತಿಲ್ಲ, ನಿಮಗ್ ಪ್ರೀತಿ ಮಾಡ್ತಿಲ್ಲ ಅಂದಾಗ ನೀವು ಇದನ್ನ ಫಾಲೋ ಮಾಡಿ. ಡೆಫಿನೆಟ್ಲಿ ನಿಮ್ಮಲ್ಲಿ ಬದಲಾವಣೆ ಆದಾಗ ಆ ವ್ಯಕ್ತಿ ಬದಲಾವಣೆ ಆಗ್ತಾರೆ. ಆಗ್ಲಿಲ್ವಾ ಸಪೋಸ್, ನಿಮಗ್ ನೀವು ಬದಲಾಗ್ಬಿಟ್ಟು ನೀವು ಚೆನ್ನಾಗಿರ್ತೀರಾ. ಒಂದು ನಾವು ಅವ್ರಿಗೆ ಬದಲಾವಣೆ ಮಾಡಕ್ ಟ್ರೈ ಮಾಡೋಣ, ಆಗಿಲ್ಲ ಅಂದ್ರೆ ನಮಗ್ ನಾವು ಬದಲಾವಣೆ ಮಾಡೋಣ. Because ಅವ್ರ ತರ ಬುದ್ಧಿ ನಮಗಿಲ್ಲ, ನಾವು ಬುದ್ಧಿವಂತರು ತಾನೆ. ಈಗ ಅವ್ರಂತೂ ಥರ್ಡ್ ಕ್ಲಾಸ್ ಯೋಚನೆ ಮಾಡ್ತಾರೆ ಅಂದ್ಮೇಲೆ ನಾವು ಥರ್ಡ್ ಕ್ಲಾಸ್ ಆಗ್ಬಾರ್ದಲ್ಲ, ನಾವರು ಕ್ಲಾಸ್ ಲೆವೆಲ್ಗೆ ಹೋಗ್ಬೇಕಲ್ಲ. ಸೊ ಅದಕ್ಕೂ ಹೇಳ್ದೆ ಯಾರಾದ್ರು ಸ್ನೇಹಿತರೆ, ವಿಡಿಯೋ ನೋಡಿದಿರಲ್ಲ, ಏನ್ ಅನಿಸ್ತು ನಿಮ್ಗೆ? ಅದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರದ ವಿಡಿಯೋಗಳು useful and information and realisation plus motivation ವಿಡಿಯೋಗಳು ಸಿಗುತ್ತೆ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಒನ್ ಟು ಒನ್ ಇರುತ್ತೆ. ನೇರವಾದ ಪ್ರಶ್ನೆಗಳಿಗೆ ನೇರವಾದ ಉತ್ತರ ನಾನು ಡೆಫಿನೆಟ್ಲಿ ನಾನು ಕೊಡ್ತೀನಿ. ಅದು ಕೂಡ ಕಾನ್ಫಿಡೆನ್ಸಿಯಲ್ ಇರುತ್ತೆ ಅಂಡ್ ಫೀಸ್ ಇರುತ್ತೆ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.